ನಮ್ಮ ನಡೆ ಹಳ್ಳಿಯ ಕಡೆ ಭಾಗ ಎರಡು. ವಿಶೇಷವಾಗಿ ಹುನಗುಂದ ಮತ್ತು ಇಳಕಲ್ ತಾಲೂಕಿನ ಗ್ರಾಮಗಳ ಹಳ್ಳ, ಕೊಳ್ಳ, ಕೆರೆ, ಕಾಲುವೆ, ಹೊಂಡಗಳ ಹೂಳು ಎತ್ತಲು ಅವುಗಳ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಖರ್ಚು ಮಾಡಿದ್ದು ಎಷ್ಟು? ಕಾಗದದಲ್ಲಿ ಅಷ್ಟೇ ಅಭಿವೃದ್ಧಿಯಾಗಿದೆಯಾ? ಹಳ್ಳ, ಕೊಳ್ಳ, ಕೆರೆ, ಕಾಲುವೆ, ಹೊಂಡಗಳ ಅಭಿವೃದ್ಧಿಯಾಗಿವೆಯಾ? ಸಂಪೂರ್ಣ ವಿವರದೊಂದಿಗೆ ದಿನಾಂಕ ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸರಣಿ ವರದಿ ನಿಮ್ಮ ಜನತಾ ಧ್ವನಿ ನ್ಯೂಸ್ ಕನ್ನಡದಲ್ಲಿ ಸಾರ್ವಜನಿಕರ ಮಾಹಿತಿಗಾಗಿ ಪ್ರಸಾರ.